ಯಜಮಾನ್ರೆ ನಮಸ್ತೆ.
ನಮಸ್ಕಾರ ಸರ್.
ಏನು ತಮ್ಮ ಹೆಸರು?
ಕೃಷ್ಣಪ್ಪ ಅಂತಂದೇಳಿ.
ಯಾವೂರು?
ಇಲ್ಲೇ ಬಂಗಾರಹಟ್ಟಿ.
ಶಿರಾ ತಾಲೂಕು ಬಂಗಾರಹಟ್ಟಿನಾ?
ಹಾಂ, ಶಿರಾ ತಾಲೂಕು ಬಂಗಾರಹಟ್ಟಿ, ಬುಕ್ಕಾಪಟ್ಟಣ ಹೋಬಳಿ.
ಈಗ ಏನು ನಿಮ್ಮ ಜಮೀನ್ದು ಏನು ಸಮಸ್ಯೆ ಆಗಿದೆ ಈಗ?
ಸರ್, ನಮ್ಮ ಜಮೀನಲ್ಲಿ ಪರಂಗಿ ಹಾಕಿದ್ವಿ, ಪರಂಗಿ ಲಾಸ್ ಆಯಿತು, ಮಳೆ ಹೋಯ್ತು, ನೀರು ಸಿಗಲಿಲ್ಲ, ಲಾಸ್ ಆಯಿತು. ಈಗ ಇದಕ್ಕೆ ಇನ್ಸೂರ್ ಹಾಕಿ ಇದು 1 ಎಕರೆ 17 ಕುಂಟೆ ಹಾಕಿದ್ವಿ.
ಎಷ್ಟು ಎಕರೆ ಹಾಕಿದ್ದೀರಾ ಪರಂಗಿದು? 1 ಎಕರೆ 17 ಕುಂಟೆ ಹಾಕಿದ್ದೀರಾ?
ಹ್ಞೂ ಸರ್.
ಹಾಂ, ಏನು ಆದಾಯ ಬಂದಿಲ್ವ ಇದ್ರಲ್ಲಿ?
ಏನು 1 ರೂಪಾಯಿನೂ ಆದಾಯ ತಗೊಂಡಿಲ್ಲ.
ಹಾಂ, ಯಾಕೆ ಹಿಂಗಾಯ್ತು ಅಂತ?
ನೀರಿಲ್ಲದೆ ಹೋಯ್ತು ಸರ್, ನೀರಿಲ್ದೆ ಒಣಗಿ ಹೋಗ್ಬಿಡ್ತು ಅತಿವೃಷ್ಟಿ ಅನಾವೃಷ್ಟಿಯಿಂದ.
ಎಲ್ಲ ಇಷ್ಟೊಂದು ಕೆರೆಗಳೆಲ್ಲ ತುಂಬಿದೆ ಯಾಕೆ?
ಇಲ್ಲ, ಈಗ ಕೆರೆ ತುಂಬಿದೆ ಸರ್. ಹೋದನೇ ವರ್ಷ ಮಳೆನೇ ಇಲ್ವಲ್ಲ, ಹೋದನೇ ವರ್ಷ ಹಾಕಿದ್ದಿದ್ದು.
ಹೋದ ವರ್ಷ ಹಾಕಿರೋದಾ?
ಹೋದನೇ ವರ್ಷ ಹಾಕಿದ್ದು ಎರಡು ವರ್ಷನೂ ಇನ್ಸೂರೆನ್ಸ್ ಕಟ್ಟಿದ್ದೀವಿ. 2 ವರ್ಷದಿಂದಲೂ ಏನು ಇನ್ಸೂರೆನ್ಸ್ ಬಂದಿಲ್ಲ.
ಏನು ಇನ್ಶೂರೆನ್ಸ್ ಇದೆ ಇದಕ್ಕೆ?
ಮತ್ತು ಹಾಂ ಇದೆ ಸರ್, ಆಲ್ರೆಡಿ ಇನ್ಸೂರೆನ್ಸ್ ಹಾಕಿದ್ದೀವಿ ಇವಾಗ. ಬಟ್ ಆಮೇಕಿಂದ ಈ ಹಂದಿಗಳಿಂದ ನಮಗೆ ಸಾಕಷ್ಟು ನೋವನ್ನು ಅನುಭವಿಸ್ತಾ ಇದ್ದೀವಿ.
ಹಂದಿಗಳು ಅಂದ್ರೆ ಕಾಡಂದಿನ ಏನು?
ಹಾಂ, ಕಾಡಂದಿ ನೋಡಿ, ಈ ಕಡೆ ರಾಗಿ ಹಾಕಿದ್ದೆ, ಒಂದೇ ಒಂದು ತೆನೆ ಕೊಯ್ದಿಲ್ಲ.
ಹಾಂ ಹಾಂ,
ಆಮೇಲಿಂದ ಆ ಕಡೆ ಒಂದು 22,000 ಕಾಯಿ, 2,000 ತೆಂಗಿನಕಾಯಿಗೆ 22,000 ರೂಪಾಯಿ ದುಡ್ಡು ಕೊಟ್ಟು ತಂದು ಒಟ್ಟಾಕಿದ್ದೆ. ಒಂದೇ ಒಂದು ಸೊಸಿ ಬಿಟ್ಟಿಲ್ಲ. ಒಂದು 700 ಅಡಿಕೆ ಸೊಸಿ ಎಲ್ಲ ತಿಂದಾಕಿ ಹೋಗಿ ಅದಕ್ಕೆ ಹೋಗಿ ಒಂದು 2-3 ಸಾರಿ ಅರ್ಜಿ ಕೊಟ್ಟಿದ್ದೀನಿ. ಆದರೂ ಅವರು ಏನು ಅದ್ರ ಬಗ್ಗೆ ಬುಕ್ಕಾಪಟ್ಟಣ ಫಾರೆಸ್ಟ್ ಇಲಾಖೆ ಕೊಟ್ಟಿದ್ದೀನಿ.
ಯಾರಿಗೆ ಅರ್ಜಿ ಕೊಟ್ಟಿದ್ದೀರಾ? ಹಾಂ,
ಅವರು ಒಂದು ಸಾರಿ ಬಂದು ನೋಡ್ಕೊಂಡು ಹೋಗಿ ಫೋಟೋ ತೆಗಿಸ್ಕೊಡು, ಅದನ್ನ ತೆಗಿಸ್ಕೊಡು, ಎಲ್ಲ ತೆಗಿಸ್ಕೊಟ್ಟೆ. ಏನು ತೆಗಿಸ್ಕೊಟ್ರು ನನಗೇನು ಅವ್ರ ಕಡೆಯಿಂದ ಆಗಿರೋ ಲಾಸನ್ನು ಇದು ಮಾಡಲಿಲ್ಲ. ಬಟ್ ಆಮೇಗಿಂದ ಈಗ ಹಂದಿಯಿಂದನೂ ನಮಗೆ ಭಾಳಷ್ಟು ತೊಂದರೆ ಆಗುತ್ತೆ. ಯಾಕೆಂದರೆ ಬೇಕಾದಷ್ಟು ಜನನೂ ಅನಾಹುತ ಆಗೋ, ಯಾಕೆ ಲೈನ್ ಬಿಡೋದು, ಏನೇನೋ ಕರೆ ಮದ್ದಿಕ್ಕೋದು, ಏನೇನೋ ಥರ ಮಾಡಿಬಿಟ್ಟು ಮನುಷ್ಯರೇ ಇದಾಕಿ ಹೋಗ್ತಾ ಇದ್ದಾರೆ. ಆ ಫಾರೆಸ್ಟ್ ಇಲಾಖೆಯವ್ರು ಮಾತ್ರ ತಲೆ ಕೆಡಿಸ್ಕೊಂತ ಇಲ್ಲ. ಹಂದಿಗಳು ಹೊಡೆಯಂಗಿಲ್ಲ, ಇನ್ನೊಂದಿಲ್ಲ, ಏನೂ ಇಲ್ಲ. ಇಲ್ಲ ಅವ್ರಿಗೆ ನಾನು ಏನು ಹೇಳಿದೆ ಅಂದರೆ, ಒಂದು ಸ್ವಲ್ಪ ಫಾರೆಸ್ಟ್ ಕಡೆಯಿಂದ ಬರೋ ಕಡೆಗೆ ಸ್ವಲ್ಪ ಬೇಲಿನಾದರೂ ಕೊಡಿಸಿ, ಬೇಲಿನಾದರೂ ಮಾಡ್ಕೊಂಬಿಡ್ತೀವಿ ನಮ್ಮ ಇದಕ್ಕೆ ಅಂತ ಅದನ್ನೆಲ್ಲ ಕೇಳಿವಿ. ಅದಕ್ಕೂ ಏನು ಅವರು ಕಡೆ ಬರಲೇ ಇಲ್ಲ. ಆ ಥರ ಆಗಿ ನನಗೆ ಭಾಳಷ್ಟು ತೊಂದರೆ ಆಗಿದೆ ಈಗ.
ನಡೀರಿ ತೋರಿಸಿ ಅದೇನೇನು
ಬನ್ನಿ ಸರ್.
ಎಲ್ಲ. ಎಷ್ಟು ಎಕರೆ ಇದೆ ಇದು?
ಇದು ಒಟ್ಟು 6 ಎಕರೆ ಇದೆ ಸರ್.
6 ಎಕರೆ.
6 ಎಕರೆ ಇದೆ.
ಏನೇನು ಹಾಕಿದ್ದೀರಾ 6 ಎಕರೆ?
6 ಎಕರೆ ರಾಗಿ ಹಾಕಿದ್ದೀನಿ, ಪರಂಗಿ ಹಾಕಿದ್ದೀನಿ, ಅಡಿಕೆ ಸೊಸಿ, ತೆಂಗಿನ ಸೊಸಿ ಎಲ್ಲ ಮಾಡಿದ್ದೀವಿ ಸರ್. ನೋಡಿ ಈ ಕಡೆ ಇದರಲ್ಲಿ ಸುಮಾರು ಹಂದಿಗಳು ನೈಟು ಬರೋಕ್ಕೆ ಆಗಲ್ಲ. ಇದ್ರೊಳಗೆ ಬಂದ್ಬಿಟ್ರೆ ರಾಗಿ ಹಾಕಿದ್ವಿ, ಒಂದೇ ಒಂದು ತೆನೆನೂ ಕೊಯ್ದಿಲ್ಲ ನಾವು, ಒಂದು ತೆನೆನೂ ಕೊಯ್ದಿಲ್ಲ.
ರಾಗಿ ಹಾಕಿದ್ರಾ?
ಈಗ ನಾವು ಮಾಡಿದ್ದೆಲ್ಲೂ ಬರೀ ಹಂದಿಗಳಿಗೆ ನಾವು ಇದನ್ನ ಮಾಡ್ಬೇಕು ಅಂದರೆ, ಆಮೇಲಿಂದ ಏನಾದರೂ ಅಲ್ಪ ಸ್ವಲ್ಪ ಇದ್ರಲ್ಲಿ ಪರಂಗಿ ಕಾಯಿ ಇತ್ತು ಅಂದರೆ ನೈಟ್ ಹೊತ್ತು ಏನು ನಾಯಿ ನಾಯಿನೇ ತರಿಕೊಂಡು ಮನೆ ಹತ್ರನೇ ಬಂದ್ಬಿಡ್ತವೆ.
ಹೌದಾ?
ನಾನು ಎಷ್ಟೋ ಸಾರಿ ಹಂದಿಗೆ ಹೆದರ್ಕೊಂಡು ಮನೆ ಒಳಗೆ ಹೋಗಿದ್ದೀನಿ.
ಯಾವ ಫಾರೆಸ್ಟರ್ ಕಂಪ್ಲೇಂಟ್ ಮಾಡಿದ್ರಲ್ಲ,
2-3 ಸಾರಿ ಮಾಡಿದ್ದೀನಿ ಸರ್. ನಾವು ಒಂದು 2-3 ಸಾರಿ ಮಾಡಿದ್ವಿ. ಯಾಕೆಂದ್ರೆ ಈಗ ನಿಮ್ಮ ಹತ್ರಕ್ಕೆ ನಾವು ಬರ್ಬೇಕು, ಅವ್ರು ಅದೇ ಅರ್ಜಿ ಮಾಡಿಸ್ಕೊಡು ಅಂತಂದ್ರು, ಅರ್ಜಿ ಮಾಡಿಸ್ಕೊಟ್ಟೆ.
ಏನ್ ಹೇಳ್ತಾರೆ ಅವರು?
ಆಮ್ಯಾಕಿಂದ 2 ವರ್ಷ ಆಯ್ತು ಅದನ್ನ ಅರ್ಜಿ ಮಾಡಿಸ್ಕೊಟ್ಟು, ಇವತ್ತಿನವರೆಗಾಗಿ ಅದರಿಂದ ಏನು ಕಂಡಿಲ್ಲ ನಾನು. ಸುಮ್ಮನೆ ಬಡ್ಡಿ ಬೇಲಿ ಏನು ಮಾಡಿಲ್ಲ ಸರ್, ನಾವು ಬೇಲಿ ಏನು ಮಾಡೋಕ್ಕಾಗಿಲ್ಲ ಸರ್.
ಏನು ಬೇಲಿ ಏನು ಮಾಡ್ಕೊಂಡಿಲ್ವಾ?
ನೋಡಿ ಎಲ್ಲ ಪೂರ್ತಿ ಇದಕ್ಕೆ ಇಷ್ಟು ಹೆಚ್ಚು ಕಮ್ಮಿ 1-1.5 ಲಕ್ಷ ದುಡ್ಡು ಹಾಕಿದ್ದೀನಿ. 1 ರೂಪಾಯಿನೂ ಅದ್ರ ನಾನು ಹಿಂದಕ್ಕೆ ವಾಪಸ್ ತಗೊಂಡಿಲ್ಲ ಅದರಿಂದ.
ಈಗ ಇದು ಬಿಟ್ಟರೆ ಬೇರೆ ಇನ್ನೇನು ಸಮಸ್ಯೆ ಆಗಿದೆ ನಿಮ್ಗೆ?
ನಮ್ಗೆ ಇನ್ನೇನು ಸಮಸ್ಯೆ ಆಗಿಲ್ಲ ಸರ್. ಈಗ ಅಷ್ಟೇ ಆಗಿರೋದು. ಇವಾಗ ಅಲ್ಲಿ ತೆಂಗಿನ ಸೊಸಿ ತಿಂದಿರೋದು, ಅಡಿಕೆ ಸೊಸಿ ತಿಂದಿರೋದು, ಈ ಪರಂಗಿಯಿಂದ ನನಗೆ ಭಾಳಷ್ಟು ಲಾಸ್ ಆಗಿದೆ.
ತೆಂಗಿನ ಸಸಿ ಎಲ್ಲ ತಿಂತಾವ ಹಂದಿಗಳು.
ಎಲ್ಲ ಉಲ್ಟಾಕ್ಬಿಡ್ತಾವೆ, ಬೀಜಕ್ಕೆ ಹಾಕ್ತೀವಲ್ಲ ಸರ್, ಕಾಯಿ ಕಾಯಿನೇ ಸುಲಿತಾವೆ ಸರ್. ಕಾಯಿ ಸುಲ್ದು ಏನು ಮಾಡ್ತೇವೆ ಅಂದರೆ ಹೆಂಗೆ ಒಂದೇ ಒಂದು ನಾರಿಲ್ದಂಗೆ ಸುಲ್ದಾಕ್ಬಿಡ್ತವೆ. 3 ದಿನ ಬಿಟ್ಟು ಬಂದ್ಬಿಟ್ಟು ತಿಂದು ಹೋಗ್ಬಿಡ್ತಾವೆ. ಆ ಸೊಸಿಗಳು ಗೆಡ್ಡೆ ಏನೆಲ್ಲ ಒಳಗಡೆ ಇದಿರುತ್ತಲ್ಲ ಸರ್, ತೆಂಗಿನ ಮೊಳಕೆ ಆಗಿ ಕಾಯಿನಲ್ಲಿ ಅದನ್ನೆಲ್ಲ ಪೂರ್ತಿ ತಿಂದಾಕ್ಬಿಡ್ತೇವೆ. ಈಗ ನಾವು ಇಷ್ಟು ಹೆಚ್ಚು ಕಮ್ಮಿ 30,000 ಖರ್ಚು ಮಾಡಿ ಇದನ್ನ ಸೌತೆ ಗಿಡ ತಂದು ಹಾಕಿದೆ. ಸೌತೆ ಬೀಜ 1 ರೂಪಾಯಿ 20 ಪೈಸೆ ಒಂದು ಬೀಜ. ಇವಾಗ 12,000 ಬೀಜ ಊರಿದ್ದೀನಿ. 12,000 ಬೀಜದಲ್ಲಿ ಬನ್ನಿ ನೋಡಿ, ಸಾಲ್ ಹಿಡ್ಕೊಂಡು ನೋಡಿ ಗೊತ್ತಾಗುತ್ತೆ. ಇವಾಗ ಅಲ್ಲಿ ಹೋಗುತ್ತೆ ಏನು ಗೊತ್ತಾಗಲ್ಲ,
ಈಗ ಅದನ್ನ ಏನ್ ಮಾಡ್ತಾವ? ಸೌತೆ ಗಿಡ ಹಾಕಿದ್ರು
ಎಲ್ಲ ಹಿಡ್ಕೊಂಡು ತಿಂತವೆ, ಅವನು ತಿಂತವೆ.
ಅವನು ತಿಂತವೆ.
ಸೌತೆ ಗಿಡ, ಕಲ್ಲಂಗಡಿ ಗಿಡ ಏನಿವನ್ ಏನು ಬಿಡಲ್ಲ ಸರ್, ಏನು ಬಿಡಲ್ಲ ಅವು.
ರೈತರಿಗೆ ಈ ತರ ಕಷ್ಟ ಆದ್ರೆ ಏನ್ ಮಾಡ್ಬೇಕು?
ಏನು ಮಾಡೋಕ್ಕಾಗ್ತಾ ಇಲ್ಲ ಸರ್. ನಾವಿವಾಗ ಏನು ಅವ್ರ ಬಗ್ಗೆ ಏನು ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ಹೊಡೆಯಕ್ಕೆ ಏನು ಸಿಗ್ತಾವ ನಮ್ಮ ಕೈಗೆ? ಅದೇ ಏನನ ಈ ಹಂದಿಗಳು ಬರ್ತವೆ ಅಂತ ಅಂಬೋದು, ಲೈನ್ ಬಿಡೋದು, ನಮಗೆ ನಾವೇ ಹತಾಗಿ ಹೋಗ್ಬೇಕಾಗತ್ತೆ ಅಷ್ಟೇ. ನೋಡಿ,
ಏನಾದ್ರು ನೀವು ಕರೆಂಟ್ ವೈರ್ ಏನೋ ಆ ಥರದ್ದು ಬಿಟ್ರೆ ನಿಮಗೂ ತೊಂದರೆ ಆಗುತ್ತೆ.
ಹಾಂ, ನಮಗೂ ತೊಂದರೆ ಆಗುತ್ತೆ, ಪಬ್ಲಿಕ್ ತೊಂದರೆ ಆಗುತ್ತಲ್ಲ ಸರ್. ನಮಗೆ ತೊಂದರೆ ಆಗೋದು ಒಂದು ಸೆಕೆಂಡ್ರಿ, ಪಬ್ಲಿಕ್ಕಿಗೆ ತೊಂದರೆ. ಈ ನಮ್ಮ ಹೊಲದ ಜಮೀನಿಗೆ ಬರೋರಲ್ಲ.
ಈಗ ಇತ್ತೀಚೆಗೆ ಶಿರಾ ತಾಲೂಕು ಹತ್ರ ಅಂದ್ರೆ ಕರೂರು ಗ್ರಾಮದಲ್ಲಿ ಈಗ ಈ ಪ್ರಾಣಿಗಳು ಬರ್ತವೆ ಅಂತ ಹೇಳಿ ಕರೆಂಟ್ಗೆ ವೈರ್ಗೆ ಕರೆಂಟ್ನ ಕಲೆಕ್ಷನ್ ಮಾಡಿದ್ರು.
ಹಾಂ ಹಾಂ ಹ್ಞೂ ಸರ್,
ಮೊನ್ನೆ ಒಂದು ಎಮ್ಮೆ ಒಬ್ರು ಹೆಂಗಸು ಹೋದ್ರು,
ಹಾಂ ಹಾಂ, ಆ ಥರ ಆಗುತ್ತೆ. ಈಗ ನಮ್ಮ ಜಮೀನಿಗೆ ಬರೋರಲ್ಲ, ಬರೋನೇನಪ್ಪ ಅಂತ ಕೇಳಿ ಬರ್ತಾರೆ ಸರ್, ಬರ್ತಾ ಇರ್ತಾರೆ ಹೋಗ್ತಾರೆ. ನೋಡಿ ಸರ್, ಇಲ್ಲಿಂದ ಹಿಡಿದು ಈ ಸಾಲು ಹಿಡ್ಕೊಂಡು ಯಾಕೆ ತಿಂದದ ನೋಡಿ. ಈ ಸಾಲಲ್ಲಿ ಕಾಣ್ತವೆ ಸೊಸಿ, ಆ ಸಾಲಲ್ಲಿ ಒಂದೇ ಒಂದು ಸೊಸಿ ಕಾಣ್ತಾ ಇಲ್ಲ ನೋಡಿ, ಒಂದು ಸೊಸಿನೂ ಬಿಟ್ಟಿಲ್ಲ. ಹಂಗ ನುಣ್ಣಗೆ ಹಾಕೊಂಡು ತಿಂದ್ಕೊಂಡು ಹೋಗ್ಬಿಡ್ತವೆ,
ಸಸಿನೇ ತಿಂತ ಹೋಗು.
ಸೊಸಿನೇ ಕಿತ್ಕೊಂಡು ತಿಂದು ಹಾಕ್ಬಿಡ್ತವೆ ನೋಡಿ. ಎಲ್ಲೋ ಒಂದೊಂದು ಬಿಟ್ಕೊಂಡು ಎಲ್ಲ ಏಕ ತಿಂದ ಇದು ಸಾಲು ಹಿಡ್ಕೊಂಡು.
ಎಷ್ಟು ಎಕರೆ ಹಾಕಿದ್ದೀರಾ ಇದು?
ಇದು ಈ ತೋಟ ಏನಿದೆ ಅದಕ್ಕೆ ಹಾಕಿದ್ದೀನಿ ಸರ್. ಇದು ಅಡಿಕೆಗೂ ಇನ್ಸೂರೆನ್ಸ್ ಹಾಕಿದ್ದೀವಿ, ಅಡಿಕೆಗೂ ಇನ್ಸೂರೆನ್ಸ್ ಹಾಕಿದ್ದೀವಿ. ಹೋದನೇ ವರ್ಷ ಫುಲ್ ಎಲ್ಲ ಸುಳಿ, ಬರೀ ಸುಳಿ ಮಾತ್ರ ಉಳ್ಕೊಂಡಿತ್ತು. ಈಗ ಒಂದು ಸ್ವಲ್ಪ
ಏನು ಅಡಿಕೆಗೆ ಏನು ಸಮಸ್ಯೆ ಆಯ್ತು?
ಆ ನೀರಿಲ್ದೇನೆ ಸರ್.
ಹಾಂ,
ಇವಾಗ 2 ಬೋರ್ಗೆ ಒಂದು ಇಷ್ಟು ಹೆಚ್ಚು ಕಮ್ಮಿ 4.5 ಲಕ್ಷ, 4.5 ಲಕ್ಷ ಎರಡೇ ಬೋರು ವರ್ಷಕ್ಕೆ ಮೋಟ್ರ್ ಬಿಡೋಕ್ಕೆ 9 ಲಕ್ಷ ರೂಪಾಯಿ ದುಡ್ಡನ್ನು ಬರೀ ಖಾಸಗಿ ಅವ್ರ ಹತ್ರ ಬ್ಯಾಂಕಲ್ಲಿ ಸಾಲ ತಗೊಂಡು, ಇದು ಗೋಲ್ಡ್ ಸಾಲ ಎಲ್ಲ ಇದನ್ನ ಈಗ ಮಾಡಿರ್ತೀವಿ ನೋಡಿ ಸರ್. ಈ ಕೆಳಗಡೆ ಇಲ್ಲಿಂದ ಈ ಸಾಲಿನಿಂದ ಇಲ್ಲಿಂದ ಇತ್ ಕಡೆಗೆ ಏಕ ತಿಂದವಿತ್ತ, ಏಕನು ತಿಂದಾಕ್ಯವೆ
ಈ ಕಡೆ ಫಾರೆಸ್ಟ್ ಯಾವ ಕಡೆ ಹತ್ರ ಇದೆಯಾ ಏನಾದ್ರು?
ಸರ್. ಈ ಕಡೆ ಎಲ್ಲ ಬುಕ್ಕಾಪಟ್ಟಣ ಹೊಲೆ, ಬುಕ್ಕಾಪಟ್ಟಣದ ಪಕ್ಕನೇ ಫಾರೆಸ್ಟು.
ಹಾಂ, ಈಗ ಇದು ಮುಂದೆ ಅಲ್ಲಿ ಜಮೀನು ಇದೆಯಲ್ಲ, ಅದು ಫಾರೆಸ್ಟ್ ಏನು?
ಹ್ಞೂ, ಅದು ಸೋಲಾರ್ ಪಾರ್ಕು.
ಹಾಂ,
ಆ ಸೋಲಾರ್ ಪಾರ್ಕಿಂದ ಏನು ಬರಲ್ಲ, ಅದೆಲ್ಲ ಫುಲ್ಲು ಕಾಂಪೌಂಡ್ ಮಾಡಿಬಿಟ್ಟವ್ರೆ. ಈ ಕಡೆ ಇದಿದೆಯಲ್ಲ, ಈ ಬಂದರೆ ಆ ಕಡೆಯಿಂದ ಬರ್ತವೆ ಸರ್. ನಮಗೂ ಸರ್ ಇವಾಗ ಈ 4 ವರ್ಷದಿಂದ
ಈ ಹಂದಿಗಳು ತಡೆಯೋಕೆ ಪರ್ಯಾಯವಾಗಿ ನೀವೇನು ಮಾಡ್ಕೊಂಡಿದ್ದೀರಿ?
ಏನು ಮಾಡ್ಕೊಳಕ್ಕಾಗಲ್ಲ ಸರ್. ಏನು ಮಾಡೋಕೆ ನಮಗೆ ಪರ್ಯಾಯ ಮಾಡೋದು ಏನಿದೆ? ಈಗ ಸುತ್ತ ಬೇಲಿ ಮಾಡ್ತೀನಿ ಅಂದರೆ ಒಂದು 5-6 ಲಕ್ಷ ದುಡ್ಬೇಕಾಗತ್ತೆ. 5-6 ಲಕ್ಷಕ್ಕೂ ಆಗಲ್ಲ. ಬಟ್ ಅಷ್ಟಿದ್ರೆ ಏನನ್ನ ಟ್ರೈ ಮಾಡ್ಬೋದು. ನೋಡಿ, ಸಾಲಿಡ್ಕೊಂಡು ಈ ಸಾಲಿಡ್ಕೊಂಡು ಏಕ ತಿಂದಿದ್ದೇವೆ ನೋಡಿ.
ಈಗ ನೋಡಿ, ಅಲ್ಲಿಲ್ಲ, ಅಲ್ಲಿದೆ, ಇಲ್ಲಿ ಇಲ್ಲ.
ಹಾಂ ಹಾಂ ನೋಡಿ ನೋಡಿ, ಇಲ್ಲೇನೋ ಇದಾವೆ ನೋಡಿ. ಏಕ್ಲು ಅಲ್ಲಿಂದ ಹತ್ತ ಇದೆಲ್ಲ ಏಕ ಅಲ್ಲಿಂದಲೂ ಏಕ ತಿನ್ಕೊಂಡಿದ್ದೇವೆ. ಈಗ ಅವ್ರಿಗೆ ಅವ್ರು ಏನು ಹೇಳ್ತಾರೆ ಗೊತ್ತಾ, ನಾವು ಕೇಸ್ ಕೊಡ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ, ನಿಮ್ಗೆ ಬೀಜ ಕೊಟ್ಟಿದ್ದೀವಿ, ನಮಗೆ ಕಾಯಿ ಕೊಡಲಿಲ್ಲ ಅಂತಂದ್ರೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತಾರೆ. ಪಾಪ ಅವ್ರು ಕಳ್ಕೊಂಡಿರ್ತಾರಲ್ಲ, ಬೀಜ ಕೊಟ್ಟಿರ್ತಾರಲ್ಲ ಸರ್, ಬೀಜ ಕೊಟ್ಟರು.
ಯಾರು ಹಂಗಂತಾರೆ? ಹಾಂ,
ಈಗ ಅವರು ಕಂಪ್ನಿಯಿಂದ, ಈಗ ನೀವು ಓನಾಗಿ ಒಂದು ಅವರು ಬೀಜ ಕೊಡ್ತಾರೆ, ಗೊಬ್ಬರ ಕೊಡಿಸ್ತಾರೆ, ದಾರ ಕೊಡಿಸ್ತಾರೆ, ಕಾಯಿ ಅವ್ರಿಗೆ ಕೊಡೋದು ನಾವು.
ಅವ್ರು ನಿಮಗೆ ಫ್ರೀಯಾಗಿ ಕೊಟ್ಟಿರ್ತಾರಾ?
ಅವ್ರು ಆ ಥರ
ಅವ್ರಿಗೆ ಈಗ ಈ ಥರ ಸಮಸ್ಯೆ ಆಗಿದೆಯಲ್ಲ, ಅವ್ರಿಗೆ ಹೇಳಿದ್ರೆ ಏನು ಹೇಳ್ತಾರೆ?
ಅವ್ರಿಗಾಗಿದೆ ಅಂದ್ರೆ ನೀವು ಅಚ್ಚುಕಟ್ಟಾಗಿ ಕಾಯ್ಬೇಕಪ್ಪ ಅಂತ ರಾತ್ರಿ ಎಲ್ಲ ನಿದ್ದೆ ಕಟ್ಟಕ್ಕಾಗತ್ತ ನಾವು? ಬೇಜಾನ್ ಸರ್ ನನಗೆ. ಆಗ ಅಲ್ಲಿ ಹಾಕಿದ್ದೆ, ಆ ಸೈಡ್ ಪೂರ್ತಿ ಹಾಕಿದ್ದೆ ಇದನ್ನ ತೆಂಗಿನ ಸೊಸಿ, ಒಂದೇ ಒಂದು ಸೊಸಿ ಬಿಡ್ದಂಗೆ ತಿಂದಾಕ ಹೋಗ್ಬಿಟ್ಟು. 2000 ಸೊಸಿ, 2000 ಕಾಯಿ 22,000 ರೂಪಾಯಿ ಕೊಟ್ಟು ಕಾಯಿ ತಂದು ಹಾಕಿದ್ದೆ, ಒಂದೇ ಒಂದು ತೆಂಗಿನ ಸೊಸಿ ಬಿಡಲಿಲ್ಲ. ಆಗ ಅಲ್ಲಿ ಒಂದೇ ಒಂದು ಉಳ್ಕೊಂಡಿದ್ದೆ ನೋಡಿ ಈ ನೇರದಲ್ಲಿ.
ಎಷ್ಟು ತೆಂಗಿನ ಗಿಡಕ್ಕೆ
2000 ಗಿಡ ಹಾಕಿದ್ದೆ ಸರ್, 2000 ತೆಂಗಿನ ಸೊಸಿ
ಎಷ್ಟು ಉಳ್ಕೊಂಡಿದೆ ಈಗ?
ಒಂದು ಉಳ್ಕೊಂಡಿಲ್ಲ. ಅದೊಂದು ಸೊಸಿ ಉಳ್ಕೊಂಡಿದೆ ನೋಡಿ, ಅಲ್ಲಿ ಚಿಕ್ಕದೊಂದು ಸೊಸಿ ಉಳ್ಕೊಂಡಿದೆ ನೋಡಿ, ಅಲ್ಲಿ 2000 ಕಾಯಿ ಹಾಕಿದ್ದೆ. ಆಮೇಲಿಂದ ಒಂದು 700-800 ಅಡಿಕೆ ಕೊಟ್ಟು ಹಾಕಿದ್ದೆ. ಒಂದೇ ಒಂದು ಪೀಸು ನಾನು ತಗೊಂಡು ನಮ್ಮ ಜಮೀನಿಗೆ ಹಾಕಲಿಲ್ಲ. ಅಷ್ಟು ಅನಾಹುತ ಆಗಿದೆ ಸರ್ ನನಗೆ.
ಅಡಿಕೆ ಗೋಟ್ನ ಕಿತ್ಕೊಂಡು ತಿನ್ಬಿಡ್ತಾವು.
ಅಡಿಕೆಗೂ ಎಲ್ಲ ಕಿತ್ತಾಕ್ತವೆ, ಈಡಾಡ್ತಾವೆ, ಅವೇನು ಇದನ್ನ ತಿನ್ನಲ್ಲ ಅದನ್ನ. ತೆಂಗಿನಕಾಯಿ ಮಾತ್ರ ತಿಂತವೆ. ಅಡಿಕೆ
ಅಡಿಕೆ ಹೆಂಗೆ ಈಗ ಏನು ಇದಕ್ಕೇನು ರೋಗ ಏನಿಲ್ವಾ?
ಇದಕ್ಕೂ ರೋಗ ಇದೆ ಸರ್ ಒಂದು ಸ್ವಲ್ಪ. ಈಗ ಈಗ ಈ ಥರ ಆಗಿ ಅದೇನೋ ಒಂಥರ ರೋಗ ಸರ್, ಅದು ಅದೇನೋ ಒಂಥರ ರೋಗ ನೋಡಿ.
ಏನಿದು ಹಿಂಗಾಗಿರೋದು?
ಇಲ್ಲಿ ಈ ಕಡೆ ಈಗ ಇದು ರೋಗದ ಗಿಡ, ಇದು ಇದು ಆ ಥರ ಆಗ್ಬಿಟ್ಟು ಒಂದು 20-30 ಗಿಡ ಹೋಗ್ಬಿಟ್ಟು ಅವು.
ಯಾವುದು ಇದಾ?
ಹಾಂ ಹಾಂ ಇದೆ ಸರ್.
ಏನಕ್ಕೆ ಬಿಸಿಲಿಗಾಗಿರೋದಾ ಏನಕ್ಕೆ?
ಅದೇನಕ್ಕೆ ಸರ್ ನೀರಿಲ್ದಂಗೆ ಆಯಿತು. ಹೋದನೇ ವರ್ಷ ಸ್ವಲ್ಪ ಪೂರ್ತಿ ನೀರುಗಳು ಎಲ್ಲ ಈ ಜಮೀನಲ್ಲಿ ಒಂದು 14 ಬೋರ್ ಕೊರ್ಸಿದ್ದೀನಿ. 14 ಬೋರ್ಗೂ ಬೇಕಾದಷ್ಟು ಸಾಲ ಮಾಡ್ಕೊಂಡು ಇದನ್ನ ಮಾಡಿದ್ವಿ ಸರ್. ನಾವು ಇಕ್ಕಿದ ಬೆಳೆಯಲ್ಲಿ ಯಾವ್ದು ಒಂದು ತೃಣನೂ ನಮ್ಮ ಕೈ ಸಿಗ್ತಾ ಇಲ್ಲ. ಅಷ್ಟು ನಮಗೆ ಇಲ್ಲಿ ಅತಿಯಾಗಿ ಕಾಡು ಪ್ರಾಣಿಗಳದೇ ನಮಗೆ ಭಾರಿ ನಷ್ಟ ಅಂತ ನಾನು ಹೇಳೋದಿಲ್ಲ.
ಈಗ ಅಡಿಕೆ ಇದು ಬೆಳೆ ಬರಲ್ವಾ ಇದು?
ಅದು ಇಲ್ಲ ಸರ್, ಅದು ಕೊಳೆ ರೋಗ ಬಂದ್ಬಿಟ್ಟಿದೆ, ಅದು ಹೋಗಿದೆ. ಮತ್ತು ಆ ಮ್ಯಾಗಳ ಗೊನೆ ಏನಾದರೂ ಬರ್ಬೋದು ಅಷ್ಟೇ.
ಹಾಂ, ಅದು
ಹ್ಞೂ ಇಷ್ಟಾಗಿದೆ. ಇದಕ್ಕೆ ಸಂಬಂಧಪಟ್ಟು ಇದ್ರರು ನಮ್ಗೊಂದು ಸ್ವಲ್ಪ ಇದು ಏನಾಗಿದೆ ಎಂತಾಗಿದೆ ಎಂಬುದು ನಮ್ಗಾಗಿರೋ ಅನ್ಯಾಯನ ಬರ್ಸ್ಕೊಟ್ರೆ ಸಾಕು.
ಎಷ್ಟಿದೆ ಅಡಿಕೆ ಗಿಡ? ಎಷ್ಟು ಹಾಕಿದ್ದೀರಾ?
ಇವು ಒಂದು 700 ಇದೆ ಸರ್.
ಅಲ್ಲ, ಎಷ್ಟು ಸತಿ ಕಟಾವ್ ಆಗಿದೆ ಇದು?
ಇಲ್ಲ ಸರ್, ಇನ್ನೂ ಬೆಳೆ ಇಲ್ಲ, ಇನ್ನೂ ಬೆಳೆ ಇಲ್ಲ ಸರ್.
ಈಗ ನಿಮಗೆ ಹಂದಿಗಳಿಂದ ಭಾರಿ ತೊಂದರೆ ಆಗ್ತಿದ್ಯಾ?
ಹಂದಿಗಳದು ಇವಾಗ ನಾವು ಹಾಕಿರೋದು ಈ ಪರಂಗಿದು ಭಾಳಷ್ಟು ನಷ್ಟ ಅನುಭವಿಸ್ತಾ ಇದ್ದೀವಿ. ಈಗ ಅದಕ್ಕೇನೋ ಒಂದು ಪರ್ಯಾಯ ಹುಡುಕಿಕೊಡ್ಬೇಕು ಅಂತಲೇ ತಮ್ಮಲ್ಲಿ ಕೋರಿಕೆ ತಂದಿದ್ದೀವಿ
ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಅರ್ಜಿ ಕೊಟ್ಟ ಮೇಲೆ ಅವ್ರೇನು ಕ್ರಮ ತಗೊಂಡ್ರು?
ಸರ್. 4-5 ಸಾರಿ ಹೋದೆ, ಅವರು ಹೆಸರು ಅದೆಂಥದೋ ಒಂದು ಹೆಸರು ಹೇಳಿರು. ಅವ್ರ ಹತ್ರ ಹೋಗಿ, ಸರ್ ಏನು ಸರ್ ನೀವು ಅಟ್ಲೀಸ್ಟು ತೆಂಗಿನ ಸೊಸಿಗೆ ಆಗಿರೋ ಒಂದು ಇದನ್ನಾದರೂ ಕೊಡಿಸಿ ಸರ್, ಬೇಡ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟಾನ ಮಾಡಿಸಿ ಸರ್, ಇಲ್ಲ ಅದ್ಯಾವುದು ಮಾಡೋಕ್ಕಾಗಲ್ಲ ಅಂದರೆ ಒಂದು ಸೈಡ್ ಬೇಲಿಗಾದ್ರೂ ಇದನ್ನ ಮಾಡಿಕೊಟ್ಬಿಡಿ ನಮಗೆ ಅಂತ ಎಲ್ಲ ಹೇಳಿದ್ವಿ ಸರ್.
ಈ ಒಟ್ಟಾರೆ ನಿಮ್ಮ ಸಮಸ್ಯೆ ಬಗೆಹರಿಬೇಕಾದ್ರೆ ಏನು ಮಾಡ್ಬೇಕು?
ನಮ್ಮ ಸಮಸ್ಯೆ ಬಗೆಹರಿಬೇಕು ಅಂತಂದರೆ ಈಗ ಆಗಿರತಕ್ಕಂಥ ನೋವು ಏನಿದೆಯೋ ಅದು ನನಗೆ ಇದನ್ನ ಮಾಡಬೇಕು. ಫಾರೆಸ್ಟ್ ಇಲಾಖೆಗೆ ಆಲ್ರೆಡಿ ಅರ್ಜಿ ಕೊಟ್ಟಿದ್ದೀವಿ, ಫೋಟೋ ತೆಗೆಸ್ಕೊಡು ಅಂದ್ರು. ಇಲ್ಲಿ ಮಾಜೂರಿಗೆ ಕರ್ಕೊಂಬಂದು ತಿರ್ಗಿ ಅದೇನು ಇದನ್ನ ಚಾಪೆ ಕಾಜಿಗೆ ತಂದು ಕೊಡು ಅಂದ್ರು. ಬೇಕಾದಷ್ಟು ತಗೊಂಡ್ಬಂದು ಕೊಟ್ಟು 2 ವರ್ಷ ಆಯಿತು, ಅವ್ರೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಆಮ್ಯಾಗಿಂದ ನೀನು ಅವ್ರಿಗೆ ಕೊಟ್ಟಿದ್ಯಾ, ನನಗೆ ಕೊಡ್ಬೇಕಾಯ್ತು ಅರ್ಜಿನ, ನಾನು ಅದನ್ನ ಮಾಡ್ತಿದ್ದೆ, ಅವ್ರ ಆಲೆ ಬೇರೆ ಕಡೆಗೆ ಹೋದ್ರು. ಈಗ ಅವ್ರು ಬೇರೆ ಕಡೆಗೆ ಹೋಗ್ಲಿ, ಅವ್ರ ಡ್ಯೂಟಿ ಎತ್ತೋಗಿದೆ, ನಾವು ಕೊಟ್ರ ಮ್ಯಾಟ್ರ್ ಎತ್ತೋಗಿದೆ. ಇಷ್ಟನ್ನ ಮಾಡಿ ನಮ್ಗೆ ಓಡಾಡಿಸಿ ಓಡಾಡಿಸಿ ಭಾಳಷ್ಟು ತೊಂದರೆ ಅನ್ಭವಿಟ್ಟಿದ್ದೀವಿ. ಇವಾಗ ನಾವು ಸದ್ಯಕ್ಕೆ ನಾವು ಮಾಡಿರೋ ಸಾಲ ಒಂದು 16-17 ಲಕ್ಷ ರೂಪಾಯಿ ಮಾಡಿದ್ದೀವಿ ಇಲ್ಲಿಗೆ. ಹ್ಞೂ ಸರಿ ಸರ್. ನೋಡಿ ಸ್ವಾಮಿ, ಕೈ ಮುಗಿದು ಕೇಳ್ಕೊಂತೀನಿ, ಇದಕ್ಕೇನಾಗಿದೆ ನನ್ನ ನಷ್ಟ, ಈಗ ಈ ಪರಂಗಿಯಿಂದ ಆಗಿರೋ ನಷ್ಟ, ಈ ಹಂದಿಯಿಂದ ಆಗಿರೋ ನಷ್ಟ, ಈಗ ನಾವು ಏನು ಅತಿವೃಷ್ಟಿ ಅನಾವೃಷ್ಟಿನ ಸರ್ಕಾರಕ್ಕೆ ಕೇಳೋಕ್ಕಾಗಲ್ಲ, ಸರ್ಕಾರನೇ ಅದಕ್ಕೆ ಗಮನ ಕೊಡಬೇಕು. ಅತಿವೃಷ್ಟಿ ಅನಾವೃಷ್ಟಿ ಅವ್ರು ಮಾಡೋದಲ್ಲ, ನಾವು ಮಾಡೋದು ಅಲ್ಲ. ಬೇಜವಾಬ್ದಾರಿತನದಿಂದ ಈ ಫಾರೆಸ್ಟ್ ಇಲಾಖೆಯಿಂದ ಆಗಿರ್ತಕ್ಕಂಥ ನೋವು. ಈಗ ಪರಂಗಿಗೆ ಒಂದು ಸ್ವಲ್ಪ ಇನ್ಸೂರೆನ್ಸ್ ಹಾಕಿದ್ದೀನಿ. ದಯವಿಟ್ಟು ನಾವು ರೈತರು, ನಾವು ಇರಲಿ, ಅವರೂ ಒಂದು ನೂರಾರು ಕನಸುಗಳನ್ನ ಇಟ್ಕೊಂಡಿರ್ತಾರೆ ರೈತರಾಗಿ, ಅದಕ್ಕೊಂದು ಪರ್ಯಾಯ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ.